ಒಂದು ಮುಂಜಾವಿನಲಿ ತುಂತುರಿನ ಸೋನೆ ಮಳೆ. ಎಲ್ಲರಿಗೂ ನಮಸ್ಕಾರ. ನೋಡಿ, ಬೆಳಗ್ಗೆಯಿಂದಲೇ ಮಳೆ ಬರ್ತಾ ಉಂಟು. ವರುಣನ ಆರ್ಭಟ ಜೋರಾಗ್ತಾ ಉಂಟು. ಈ ಮಳೆಗೆ ಬಿಸಿ ಬಿಸಿಯಾಗಿ ದೋಸೆ ತಿಂದರೆ ಹೇಗಿರ್ತದೆ? ನಮ್ಮ ಮನೆಯಲ್ಲಿ ತಂದೆ ಮಗ ಬೆಳಗ್ಗೆ ಬೆಳಗ್ಗೆ ಮಳೆ ನೋಡ್ತಾ ನಿಂತು ಬಿಟ್ಟಿದ್ದಾರೆ ನೋಡಿ. ಹಾಗೆ ಹಲಸಿನ ಬೀಜದ ಮಹತ್ವದ ಬಗ್ಗೆ ಪೇಪರಲ್ಲಿ, ಫೇಸ್ಬುಕ್ಕಲ್ಲಿ ಮೊನ್ನೆಯಿಂದ ಓದ್ತಾ ಬಂದಿದ್ದೇನೆ. ಹಾಗೆ ಪ್ರಯೋಗ ಮಾಡಿ ನೋಡೇ ಬಿಡುವ ಅಂತ ಇವತ್ತು ಹಲಸಿನ ಬೀಜದ ದೋಸೆ ಹಿಟ್ಟು ರೆಡಿ ಮಾಡಿದ್ದೇವೆ ನೋಡಿ. ನಾವು ಕೆಂಪು ದೋಸೆ ಮಾಡ್ತೇವಲ್ಲ, ಅದೇ ರೀತಿಯಲ್ಲಿ ಹಿಟ್ಟು ರೆಡಿ ಮಾಡಬೇಕು. ಅದಕ್ಕೆ ಹಲಸಿನ ಬೀಜವನ್ನು ಬೇಯಿಸಿ ಕಡೆದು ಸೇರಿಸ್ಕೊಳ್ಬೇಕು. ನೋಡಿ, ದೋಸೆ ಎಷ್ಟು ಕ್ರಿಸ್ಪಿಯಾಗಿ ಬರ್ತಾ ಇದೆ, ಆರಾಮ್ಸೆ ಏಳ್ತದೆ. ಇದಕ್ಕೆ ಕಾಂಬಿನೇಷನ್ ಆಗಿ ಬಿಳಿ ಚಟ್ನಿ, ಬೆಣ್ಣೆ ಮುದ್ದೆ ಇದರೊಟ್ಟಿಗೆ ತಿಂದರೆ ಆಹಾ ಸೂಪರಾಗಿರ್ತದೆ. ಎರಡು ತಿನ್ನುವವರು ನಾಲ್ಕು ತಿಂತಾರೆ, ನಾಲ್ಕು ತಿನ್ನುವವರು ಆರು ತಿಂತಾರೆ. ಇದು ಮಾತ್ರ ಗ್ಯಾರಂಟಿ. ಟೇಸ್ಟ್ ಅಂತೂ ಸೂಪರ್. ಹಾಗಾಗಿ ನೀವು ಮಾಡಿ ತಿಂದು ನಿಮ್ಮ ಅನಿಸಿಕೆಗಳನ್ನು ದೋಸೆಯ ಬಗ್ಗೆ ನನಗೆ ತಿಳಿಸಲೇಬೇಕು. ನೋಡಿ, ಮಗ ಚೆಂಡೆ ಕ್ಲಾಸಿಗೆ ಅಂತ ಚೆಂಡೆ ಪ್ರಾಕ್ಟೀಸ್ ಮಾಡ್ತಾ ಕೂತಿದ್ದಾನೆ. ಸಂಜೆಗೇನು ಮಾಡ್ತೀರಿ ಅಮ್ಮ ಅಂತ ಕೇಳಿದ. ಹಾಗೆ ಹಲಸಿನ ಬೇಳೆಯ ವಡೆ ರೆಡಿ ಮಾಡಿ ಸಂಜೆ ಅವನಿಗೆ ಕೊಟ್ಟಿದ್ದಾಯ್ತು. ಸಂಜೆಯ ಚಹಾದೊಂದಿಗೆ ಗರಿ ಗರಿ ವಡೆ ಅದ್ಭುತವಾಗಿತ್ತು. ಇನ್ನು ಈ ಹಲಸಿನ ಬೀಜ ಆರೋಗ್ಯಕ್ಕೆ ಹೇಗೆ ಉಪಕಾರಿ ಅಂದರೆ, ಇದು ರಕ್ತಹೀನತೆಯನ್ನು ತಡೆಗಟ್ಟುತ್ತದೆ, ಜೀರ್ಣಕ್ರಿಯೆಯನ್ನು ಸುಧಾರಿಸುತ್ತದೆ, ದೃಷ್ಟಿಯನ್ನು ಉತ್ತಮಗೊಳಿಸುತ್ತದೆ, ಚರ್ಮ ಮತ್ತು ಕೂದಲಿನ ಆರೋಗ್ಯವನ್ನು ಕಾಪಾಡುತ್ತದೆ. ಇಷ್ಟೇ ಅಲ್ಲ, ಇದರಲ್ಲಿ ಹೇರಳವಾಗಿ ನಾರಿನಂಶ ಇದೆ. ಆದ ಕಾರಣ ನಮ್ಮ ದೇಹದ ತೂಕವನ್ನು ಇದು ಸಮತೋಲನ ಮಾಡ್ತದಂತೆ. ಹಾಗಾಗಿ ಇನ್ನೇಕೆ ತಡ, ನಮ್ಮ ಪರಿಸರದಲ್ಲಿ ಪ್ರಕೃತಿ ನಮಗಾಗಿ ಕೊಡುವ ಉತ್ತಮ ಆಹಾರವನ್ನು ಕಡೆಗಣಿಸದೆ ಚೆನ್ನಾಗಿ ಉಪಯೋಗಿಸಿಕೊಳ್ಳೋಣ, ಆರೋಗ್ಯವನ್ನು ವೃದ್ಧಿಸಿಕೊಳ್ಳೋಣ. ಇವತ್ತಿಗೆ ಇಷ್ಟೇ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೇನೆ. ನಮಸ್ಕಾರ. ಮುಂಗಾರು ಮಳೆಯೇ ಏನು ನಿನ್ನ ಹನಿಗಳ ಲೀಲೆ.